ನಮಸ್ಕಾರ ವೀಕ್ಷಕರೇ, ಇದು ನಮ್ಮ ಮೈದ್ನ ವಿನಾಯಕ ತಂದ ನಾಯಿ ಮರಿ ನೋಡಿ. ಗೋವಾಯಿಂದ ತಂದಿದ್ದ. ಮುಟ್ಟಕ್ಕೆ ಹೋಗ್ಲಿಕ್ಕೆ ಭಯ ಐತಿತ್ತು, ಮುಟ್ರೆ ಏನು ಮಾಡೋದಿಲ್ಲ ಪಾಪ, ನೋಡ್ರಷ್ಟೇ ಭಯ, ಕಚ್ಚುತ್ತದೇನ ಹೇಳಿ. ಬೈಕ್ ಮೇಲೆ ಕೂತ್ಕೊಂಡು ಹೋಗೋದು, ಬೈಕ್ ಮೇಲೆ ಕೂತ್ಕೊಂಡು ಬರೋದು, ತಿರ್ಗಾಟ್ಕೋಬೇಕಾರೆ ಏನು ಮಾಡೋದಿಲ್ಲ. ನೋಡ್ರಿ ಒಂಥರ ಖುಷಿ. ಅವನ ಜೊತೆಗಿರುವುದೇ, ಅವ್ನು ಹೋದಲ್ಲೇ ಹೋಗೋದು, ಅವನ ಜೊತೆಗೆ ಇರೋದು. ಯಾರು ಮುಟ್ರು ಏನು ಮಾಡೋದಿಲ್ಲ. ಆ ನಾಯಿಗಿಂತ ನಾಯಿ ಬಾಲನೇ ಚಂದ. ಅದು ಹೋಗ್ಬೇಕಾರೆ ಎಷ್ಟು ಖುಷಿ ಆಯ್ತದೆ ಬಾಲ ನೋಡ್ರೆ.